ನಮಸ್ಕಾರ ಗೆಳೆಯರೆ, ನಾನು ಒಂದು ವಾರಗಳ ಹಿಂದೆ ಹುತ್ತದಲ್ಲಿ ಜೇನನ್ನು ಹಿಡಿದು ಬಾಕ್ಸ್ ಮಾಡಿ ಇಲ್ಲಿ ತಂದಿಟ್ಟಿದ್ದೆ. ನಾನು ಬಾಕ್ಸ್ ಮಾಡುವಾಗ ರಾಣಿ ಜೇನು ಸಿಕ್ಕಿಲ್ಲ ಅನಿಸುತ್ತೆ, ಅದಕ್ಕೆ ಅದು ಹೊಸ ರಾಣಿ ಕಣಗಳನ್ನು ಮಾಡಿದೆ. ಉಬ್ಬಿದ ರೀತಿಯಲ್ಲಿ ಕಾಣಿಸುತ್ತಿರುವುದು ಹೊಸ ರಾಣಿ ಕಣಗಳು. ಹೊಸ ರಾಣಿ ಹುಟ್ಟಿ ಬಂದಿದೆ. ಒಂದು ಗೂಡಿನಲ್ಲಿ ಒಂದೇ ರಾಣಿ ಇರಬೇಕು. ಜೇನು ಹುಟ್ಟಿ ಬಂದ ಮೇಲೆ ಗೂಡಿನ ತುಂಬ ಓಡಾಡಿ ನೊಣಗಳ ಸಂಖ್ಯೆ ಜಾಸ್ತಿ ಇದ್ದಲ್ಲಿ ಅರ್ಧ ಜೇನುನೊಣಗಳನ್ನು ಕರೆದುಕೊಂಡು ಪಾಲು ಮಾಡಿ ಹೋಗುತ್ತದೆ. ಜೇನುನೊಣಗಳು ಗೂಡಿಗೆ ಸರಿಹೋಗುವಷ್ಟು ಇದ್ದರೆ ಆವಾಗ ರಾಣಿ ಅಲ್ಲಿರುವಂತಹ ಬೇರೆ ರಾಣಿ ಕಣಗಳನ್ನು ತಾನೇ ಅದನ್ನು ಕುಟುಕಿ ಅದನ್ನು ನಾಶಪಡಿಸುತ್ತದೆ. ಆವಾಗ ಒಂದು ಗೂಡಿನಲ್ಲಿ ಒಂದೇ ರಾಣಿ ಉಳಿಯುತ್ತದೆ. ಜೇನುನೊಣಗಳು ನಾನು ಕೆಲಸ ಮಾಡುತ್ತಿದ್ದ ಕಾರಣ ಎಲ್ಲ ಈಚೆ ಬಂದು ಕುಂತ್ಕೊಂಡಿದೆ. ಅದನ್ನೇ ಇವಾಗ ಒಳಗಡೆ ಫ್ರೇಮ್ಗಳನ್ನ ನಾನು ಎಲ್ಲನೂ ಫ್ರೇಮ್ಗಳೆಲ್ಲ ಸರಿಪಡಿಸಿ ಕ್ಲೀನಾಗಿ ನೋಡ್ಕೋತಿದ್ದೀನಿ. ಅದೆಲ್ಲ ಆದಮೇಲೆ ಜೇನುನೊಣಗಳನ್ನ ಬಾಕ್ಸ್ ಒಳಗಡೆ ಕೈ ಮುಖಾಂತರ ಒಂದು ಸ್ವಲ್ಪ ಗೋರಿ ಒಳಗಡೆ ಹಾಕ್ತಿದ್ದೀನಿ. ಸುತ್ತ ಸೈಡಲ್ಲೆಲ್ಲ ಕುಂತ್ಕೊಂಡಿತ್ತು, ಅದನ್ನೆಲ್ಲ ಬಾಕ್ಸ್ ಒಳಗಡೆ ಕ್ಲೀನಾಗಿ ಗೋರ್ ಹಾಕ್ತಿದ್ದೆ. ಜೇನಿನ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ನನ್ನ ನಂಬರನ್ನು ಸಂಪರ್ಕಿಸಬಹುದು. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಫಾಲೋ ಮಾಡಿ.